ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು ಅದೇನಪ್ಪಾ ಅಂದ್ರೆ ಎನ್.ಡಿ.ಎ ಮೈತ್ರಿಕೂಟ ಬಿಹಾರದಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಜಯವನ್ನು ಸಾಧಿಸಿರ್ತಕ್ಕಂಥದ್ದು. ಏನು ದೆಹಲಿ, ಮಹಾರಾಷ್ಟ್ರ, ಹರಿಯಾಣ ಬಳಿಕ ಇವಾಗ ಏನಪ್ಪಾ ಅಂದ್ರೆ ಬಿಹಾರದಲ್ಲಿ ಕೂಡ ಎನ್.ಡಿ.ಎ ಮೈತ್ರಿಕೂಟ ತನ್ನದೇ ಆಗಿರ್ತಕ್ಕಂಥ ಒಂದು ಪ್ರಾಬಲ್ಯವನ್ನು ಹೊಂದಿರತಕ್ಕಂಥದ್ದು ನಾವು ಇಲ್ಲಿ ನೋಡ್ತಾ ಇದೀವಿ. ಹೌದು ವೀಕ್ಷಕರೇ, ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ರಾಹುಲ್ ಗಾಂಧಿ ಅವರು ತುಂಬಾನೇ ಅಲ್ಲಿ ಯಾತ್ರೆಗಳನ್ನ ಮಾಡಿಬಿಟ್ಟು ಸಾಕಷ್ಟು ಕಾಂಗ್ರೆಸ್ ಮತ್ತು ಏನು ಮಹಾಗಠಬಂಧನ ಮೈತ್ರಿ ಗೆಲುವಿಗಾಗಿ ಹರಸಾಹಸ ಪಟ್ಟರು ಕೂಡ ಅವರ ಒಂದು ಶ್ರಮ ಅಲ್ಲಿ ವ್ಯರ್ಥವಾಗಿರ್ತಕ್ಕಂಥದ್ದು. ಮೋದಿಯವರ ಒಂದು ಹೆಸರು ಉತ್ತುಂಗಕ್ಕೆ ಹೋಗಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಹೌದು, ಹಾಗಾದ್ರೆ ಇಲ್ಲಿ ಯಾರ್ಯಾರು ಯಾವ್ಯಾವ ಎಷ್ಟೆಷ್ಟು ಸ್ಥಾನಗಳನ್ನು ಪಡ್ಕೊಂಡ್ರು ಅಂತಕ್ಕಂಥದ್ದನ್ನ ನಾವು ನೋಡೋಣ. ಏನು ಎನ್.ಡಿ.ಎ ಮೈತ್ರಿಕೂಟ ಏನು 200ಕ್ಕೂ ಹೆಚ್ಚು ಮತ 200ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದಿರ್ತಕ್ಕಂಥದ್ದು. ಅಂದ್ರೆ ಇಲ್ಲಿ ಎನ್.ಡಿ.ಎ ಮೈತ್ರಿಕೂಟ ನ್ಯಾಷನಲ್ ಡೆಮೊಕ್ರಾಟಿಕ್ ಅಲಯನ್ಸ್ ಅಂತ ಹೇಳ್ತೀವಲ್ಲ, ಅದು 200ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದು ಡಬಲ್ ಸೆಂಚುರಿಯನ್ನ ಇಲ್ಲಿ ಬಾರಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಇಲ್ಲಿ ಮಹಾಗಠಬಂಧನ ಏನದಪ್ಪ ಅಂದ್ರೆ ತೀವ್ರ ಹಿನ್ನಡೆಯನ್ನ ಅನುಭವಿಸಿರ್ತಕ್ಕಂಥದ್ದು ನಾವು ಇಲ್ಲಿ ಕಾಣ್ತಾ ಇದೀವಿ. ಅಷ್ಟೇ ಅಲ್ಲ, ಇಲ್ಲಿ ಎನ್.ಡಿ.ಎ ಮೈತ್ರಿಕೂಟ ಗೆದ್ದಿರೋದ್ರಿಂದ ಇಲ್ಲಿ ನಿತೀಶ್ ಕುಮಾರ್ ಅವರು ಮತ್ತೆ ಮುಖ್ಯಮಂತ್ರಿಯಾಗಿ, ಬಿಹಾರದ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇರತಕ್ಕಂಥದ್ದು ನಾವು ಇಲ್ಲಿ ಕಾಣಬಹುದು. ಆದ ನಂತರ ಇಲ್ಲಿ ಬಿಜೆಪಿ ಒಟ್ಟು 101 ಸ್ಥಾನದಲ್ಲಿ ಭಾಗವಹಿಸ್ತಿರ್ತಕ್ಕಂಥದ್ದು. ಆ 101 ಕ್ಷೇತ್ರದಲ್ಲಿ ಅಪ್ಪ ಅಂದ್ರೆ 90ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಅದು ಗೆದ್ದಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಜೆಡಿಯು ಏನಪ್ಪಾ ಅಂದ್ರೆ 70ಕ್ಕೂ ಅಧಿಕ ಸ್ಥಾನವನ್ನು ಗೆದ್ದಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದೀವಿ. ಜೆಡಿಯು 2020ರಲ್ಲಿ ಬಿಹಾರದಲ್ಲಿ ಏನಪ್ಪಾ ಅಂದ್ರೆ ಕೇವಲ 43 ಕ್ಷೇತ್ರಗಳನ್ನ ಗೆದ್ದಿತ್ತು. ಈಗ 70ಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆದ್ದು ತುಂಬಾನೇ ತನ್ನ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಂಡಿರ್ತಕ್ಕಂಥದ್ದು ನಾವಿಲ್ಲಿ ಕಾಣಬಹುದು. ಆ ಮಹಾಗಠಬಂಧನ ಅಂದ್ರೆ ಏನು, ಇಲ್ಲಿ ಇಂಡಿ ಅಂತ ಹೇಳ್ಬಿಟ್ಟು ಏನ್ ಕರಿತೀವಲ್ಲ, ಈ ಮಹಾಮೈತ್ರಿಕೂಟ ಕೇವಲ 28ಕ್ಕೂ ಅಧಿಕ ಸ್ಥಾನಗಳನ್ನ ಗೆದ್ದು ಇಲ್ಲಿ ಕಳಪೆ ಪ್ರದರ್ಶನವನ್ನು ತೋರಿರ್ತಕ್ಕಂಥದ್ದು, ಹೀನಾಯ ಸೋಲನ್ನು ಇಲ್ಲಿ ಅನುಭವಿಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷ ಏನು ಭಾರತೀಯ ನ್ಯಾಷನಲ್ ಕಾಂಗ್ರೆಸ್ ಅಂತ ಏನ್ ಕರಿತೀವಲ್ಲ, ಈ ಒಂದು ಪಕ್ಷ ಎರಡಂಕಿ ಸ್ಥಾನವನ್ನು ಕೂಡ ದಾಟಲು ಸಾಧ್ಯವಾಗಿಲ್ಲ ಅಂತಕ್ಕಂಥದ್ದು ಹೀನಾಯವಾಗಿರ್ತಕ್ಕಂಥ ಸೋಲು ಅಂತ ಹೇಳ್ಬಿಟ್ಟು ನಾವು ಕಾಣಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಏನು ನರೇಂದ್ರ ಮೋದಿ ಅವರು ಬಿಹಾರದ ಜನತೆಗೆ ಏನು ಎನ್.ಡಿ.ಎ ಮೈತ್ರಿಕೂಟ ಡಬಲ್ ಸೆಂಚುರಿ ಬಾರಿಸಿ ಗೆದ್ದು ಗೆಲುವನ್ನು ಸಾಧಿಸಿದ್ದಕ್ಕೆ ಧನ್ಯವಾದವನ್ನು ಕೂಡ ತಿಳಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಅದ್ಭುತವಾಗಿರ್ತಕ್ಕಂಥದ್ದು ಮತ್ತು ಉತ್ತಮವಾಗಿರ್ತಕ್ಕಂಥ ಆಡಳಿತ ಬಿಹಾರದಲ್ಲಿ ನಡೀತದ ಅಂತಕ್ಕಂಥ ಒಂದು ಮಾತನ್ನ ಮೋದಿ ಅವರು ಧನ್ಯವಾದವನ್ನ ತಿಳಿಸುವ ಮೂಲಕ ಬಿಹಾರ ಜನತೆಗೆ ಒಂದು ಖುಷಿಯ ವಿಷಯವನ್ನ ಹೇಳಿರ್ತಕ್ಕಂಥದ್ದು. ಇಷ್ಟೇ ಅಲ್ಲ, ಮತ್ತು ಇನ್ನೊಂದು ಮಾಹಿತಿ ಏನಪ್ಪಾ ಅಂದ್ರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ಮತ್ತೆ ಏನಪ್ಪಾ ಅಂದ್ರೆ ಇಲ್ಲಿ ಮತ್ತೆ ಮತ ಕಳ್ಳತನ ಅಂತಕ್ಕಂಥ ಒಂದು ಆರೋಪವನ್ನು ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದೀವಿ. ಅಷ್ಟೇ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗ ಸಾಕಷ್ಟು ರೀತಿಯ ಕೆಲವೊಂದಿಷ್ಟು ಬೇರೆ ಬೇರೆ ಆರೋಪಗಳನ್ನ ಮಹಾಮೈತ್ರಿ ಕೂಟದ ಏನು ಮಹಾಗಠಬಂಧನ ಅಂತ ಕರಿತೀವಲ್ಲ, ಇದರ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಏನೇ ಆಗಲಿ, ಬಿಹಾರ ಜನತೆ ಇವತ್ತು ತಮ್ಮ ಒಂದು ಮತ, ಪ್ರಜಾಪ್ರಭುತ್ವದ ಒಂದು ಮತದಾನವನ್ನ, ಸಾಂವಿಧಾನಿಕ ಹಕ್ಕನ್ನ ಚಲಾಯಿಸಿ NDA ಸರ್ಕಾರವನ್ನ ರಚಿಸುವಲ್ಲಿ ಏನು ಮುಖ್ಯ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರಾಯಿತು ಮತ್ತು ಇನ್ನು ಇರತಕ್ಕಂತ ಮಹಾಮೈತ್ರಿಕೂಟದ ಜನರು ಹೇಳಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ರಕ್ಷಣೆಗೆ ನಾವು ಇನ್ನೂ ಹೆಚ್ಚು ಶಕ್ತಿಯನ್ನ ಹಾಕಿ ದುಡಿತೀವಿ, ನಮಗೆ ಏನು ಲಕ್ಷಾಂತರ ಮತವನ್ನು ನೀಡಿರ್ತಕ್ಕಂಥ ಬಿಹಾರ ಜನತೆಗೆ ಧನ್ಯವಾದಗಳನ್ನು ಕೂಡ ಅಂತ ಹೇಳ್ಬಿಟ್ಟು ಮಹಾಗಠಬಂಧನದ ಮೈತ್ರಿಕೂಟದ ಅಭ್ಯರ್ಥಿಗಳು ಕೂಡ ತಿಳಿಸಿರ್ತಕ್ಕಂಥದ್ದು. ಇಂಥ ಕೆಲವೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಸುದ್ದಿಗಳೊಂದಿಗೆ ತಮ್ಮ ಹತ್ರ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ JOURNALIST HANAMANTH AIHOLE. ನಮಸ್ಕಾರ.